ಅಪ್ಪ ಮಕ್ಕಳು ಕೂಡಿ ತುಪ್ಪ ಬೋನವನುಂಡು ಉಕ್ಕಿ ನುಳಿಬಾಜು ಹೆಗಲೇರಿ. ಅವಲಕ್ಕಿ ಮೆಟ್ಲಲ್ಲಿ ಎಷ್ಟೊತ್ತು ನಿಲ್ಲಲೆ ಮಾವಯ್ಯ ನಾನು ಬೊಟ್ಟಿಟ್ಟ ಗಂಧ ಬೆವುತಾವೋ. ಜೋ ಜೋ ಶ್ರೀಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ ಜೋ ಜೋ. ಎತ್ತಿದಳಾರತಿಯ ಶ್ರೀ ಸತ್ಯಭಾಮಿಗೆ ಎತ್ತಿದಳಾರತಿಯ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಶ್ರೀಮಂತ ಜನಪದ ಸಂಸ್ಕೃತಿಯ ಭಾಗವಾಗಿರುವಂಥ ಸೋಬಾನೆ ಹಾಡುಗಳು ಮರೆಗೆ ಸರಿತಾ ಇರುವಂಥ ಇಂದಿನ ದಿನಗಳಲ್ಲಿ ಮತ್ತೆ ಅದನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಒಂದು ಮಹತ್ವಪೂರ್ಣ ಕಾರ್ಯಕ್ರಮ ಈ ಸೋಬಾನೆ ಸೊಗಡು. ಈಗಾಗಲೇ ಹಲವು ಎಪಿಸೋಡ್ಗಳ ಮೂಲಕ ಈ ಅಪರೂಪದ ಅಪೂರ್ವ ಸೋಬಾನೆ ಹಾಡುಗಳನ್ನು ಕೇಳಿದ್ದೀರಿ, ಅನೇಕ ಮಂದಿ ಹಾಡಿದ್ದಾರೆ. ಈಗ ನಾನಿರುವಂಥದ್ದು ಕನಕಮಜಲು ಗ್ರಾಮದ ಶ್ರೀಮತಿ ಕುಸುಮ ಶೇಷಪ್ಪಗೌಡ ಅಡ್ಕಾರ್ ಇವರ ಮನೆಯಲ್ಲಿ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಅನೇಕ ವರ್ಷಗಳಿಂದ ಹಾಡ್ತಾರೆ. ಯಾವ ಥರದ ಹಾಡುಗಳನ್ನು ಹಾಡ್ತಾರೆ, ನಮ್ಮ ವೀಕ್ಷಕರಿಗೆ ಯಾವ ರೀತಿ ಹಾಡುಗಳನ್ನು ಅವರು ಪ್ರಸ್ತುತಪಡಿಸ್ತಾರೆ, ಬನ್ನಿ. ವೀಕ್ಷಕರೇ, ನಮ್ಮೊಂದಿಗೆ ಕುಸುಮ ಶೇಷಪ್ಪ ಗೌಡ ಅಡ್ಕಾರ್ ಅವರಿದ್ದಾರೆ. ಅಕ್ಕ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ. ಸೋಬಾನೆ ಹಾಡುಗಳನ್ನು ಎಷ್ಟು ವರ್ಷದಿಂದ ಹಾಡ್ತಾ ಇದ್ದೀರಿ ನೀವು?
ನಾನೀಗ ಸದ್ಯಕ್ಕೊಂದು ಹತ್ತು ವರ್ಷದಿಂದ
ಹತ್ತು ವರ್ಷದಿಂದ. ಅಂದರೆ ಕಲ್ತು, ಯಾರಿಂದ ಕಲ್ತ್ರಿ?
ಕಲ್ತದ್ದು ಫಸ್ಟಿಗೆ ಈಗ ಮದುವೆಗೆ ಹೋದಲ್ಲೆಲ್ಲ ನಮ್ಮ ಇವರು ಅತ್ತೆಯವರು ಮತ್ತೆ ಅತ್ತಿಗೆ ಇದ್ದರು, ಅತ್ತಿಗೆ ಕೈಯಿಂದೆಲ್ಲ ಸ್ವಲ್ಪ ಕಲ್ತದ್ದು.
ಹ್ಞೂ ಹ್ಞೂ
ಆನಂತರ ಸೋಬಾನೆ ಪುಸ್ತಕ ತಕೊಂಡು ಹೆಚ್ಚಿನದನ್ನು ಕಲ್ತದ್ದು ಈಗ.
ಹ್ಞೂ ಓಕೆ, ಪುಸ್ತಕಗಳನ್ನು ಸಂಗ್ರಹಿಸಿ ಅದರನ್ನು ಓದಿ ಕಲಿತು.
ಹಾಂ ಹಾಂ ಓದಿ ಹೌದು.
ಇದರ ಜೊತೆಗೆ ತಮ್ಮ ಒಂದು ಕೌಟುಂಬಿಕ ಪರಿಚಯವನ್ನು ಮಾಡಿಕೊಡಿ.
ಕೌಟುಂಬಿಕ ಪರಿಚಯ ಅಂದರೆ ನನ್ನ ತವರು ಮನೆ ಸಂಪಾಜೆ, ನೂಜೇಲು ಮನೆ.
ಹ್ಞೂ ಹ್ಞೂ
ನಾನು ಇಲ್ಲಿಗೆ ಅಡ್ಕಾರು ಶೇಷಪ್ಪ ಗೌಡ್ರಿಗೆ ತಂದದ್ದು ಕನಕಮಜಲು.
ಹ್ಞೂ ಹ್ಞೂ ಮಕ್ಕಳು?
ಹಾಗೆ ಇಬ್ ಇಬ್ಬರು ಮಕ್ಕಳು, ಒಬ್ಬ second P U C junior college science ಓದ್ತಾ ಇದ್ದಾನೆ. ಎರಡನೇವಳು ಮಗಳು, ಅವಳು ninth standard, Sharada high school, Sullia.
ಹ್ಞೂ okay, ಸರಿ. ಯಾವ ಹಾಡು ಹಾಡ್ತೀರಿ ಪ್ರಥಮವಾಗಿ?
ನಾನೀಗ ಪ್ರಥಮವಾಗಿ ಎಣ್ಣೆ ಅರಿಶಿನ ಆಗಿ ಮದರಿಂಗಿ ಸೊಪ್ಪು ಕೊಯ್ಯಲಿಕ್ಕೆ ಹೋಗುವಾಗ ಹೇಳುವ ಹಾಡು.
ಹ್ಞೂ ಓಕೆ.
ಐದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ಐದೇಲೆ ಒಂದಡಿಕೆ ಒಂದು ವರಹವನೆ ತೆಗೆದಾರು ಸತಿಯವರು ಮೂಡಿ ಬರುವ ಸೂರ್ಯನಿಗೆ ಶರಣೆಂದು.
ಮೂಡಿ ಬರುವ ಸೂರ್ಯನಿಗೆ ಶರಣೆಂದು ಸತಿಯವರು ಮುತ್ತಿನ ಮುಸುಕವನಿಟ್ಟು ಒಂದು ತಂಬಿಗೆ ನೀರ ಬಲ ಕೈಲಿ ಹಿಡಕೊಂಡು ಭಾಗ್ಯದ ಬಯಲೊಳಗೆ ನಡೆದಾರು. ಕದಳಿಯ ವನದಿಂದ ಬಾಳೆಯ ವನಕ್ಕಾಗಿ, ಬಾಳೆಯ ವನದಿಂದ ಮಧುರಂಗಿ ವನಕ್ಕೆ ನಡೆದಾರು. ಮಧುರಂಗಿ ವನಕ್ಕೆ ನಡೆದಾರು ಸತಿಯವರು, ಒಂದು ತಂಬಿಗೆ ನೀರ ಎರೆದಾರು. ಒಂದು ತಂಬಿಗೆ ನೀರ ಎರೆದಾರು ಸತಿಯವರು, ಎಸಳೆಸಳು ಸೊಪ್ಪು ತೆಗೆದಾರು. ಎಸಳೆಸಳು ಸೊಪ್ಪು ತೆಗೆದಾರು ಸತಿಯವರು, ಚಿನ್ನದ ಹರಿವಾಣದೊಳು ತುಂಬಿದರು. ಚಿನ್ನದ ಹರಿವಾಣದೊಳು ತುಂಬಿದರು ಸತಿಯವರು, ಮುತ್ತಿನ ಅರಮನೆಗೆ ನಡೆದಾರು. ಒಳಗಿರುವ ತಾಯವ್ವ ನೀವೇನಾಗೈಯುತ್ತಿರಿ, ಮಧುರಂಗಿ ವನಕೋದ ಸತಿಯವರು ಬರುತ್ತಾರೆ. ಮಧುರಂಗಿ ವನಕೋದ ಸತಿಯವರು ಬರುತ್ತಾರೆ. ಮುತ್ತಿನ ಹೊರಗೋಡೆ ಮುತ್ತಿನ ಒಳಗೋಡೆ ಮುತ್ತು ಪೋಣಿಸಿದ ಅರಮನೆ. ಮುತ್ತು ಪೋಣಿಸಿದ ಅರಮನೆಯೊಳಗಿರುವ ಕನ್ಯಾಕಂಬದಡಿಯಲ್ಲಿ ಮುತ್ತಿನ ಮಣೆಗಳ ತೆಗೆದಿರಿಸಿ, ಮುತ್ತಿನ ಮಣೆಗಳ ತೆಗೆದಿರಿಸಿ ತಾಯವ್ವ ನಂದಾದೀವಿಗೆಯನ್ನು ಬೆಳಗಿಸಿ, ನಂದಾದೀವಿಗೆಯನ್ನು ಬೆಳಗಿಸಿ.
ಕುಸುಮಕ್ಕ, ಬಹುಶಃ ಈ ಪ್ರತಿ ಆಚರಣೆಗಳಿಗೆ ಸಂಬಂಧಪಟ್ಟ ಹಾಗೆ ಮಧುರಂಗಿ ಇರ್ಬೋದು, ಮದುವೆ ಇರ್ಬೋದು, ಹೆಣ್ಣಿಳಿಸುವಂಥದ್ದು ಇರ್ಬೋದು, ಮನೆಗೆ ಬರಮಾಡಿಕೊಳ್ಳುವ ಎಲ್ಲದಕ್ಕೂ ಸಂಬಂಧಪಟ್ಟ ಸೋಬಾನೆಗಳಿವೆ ಅಲ್ಲ?
ಇದೆ ಇದೆ.
ಎಲ್ಲವೂ ಗೊತ್ತಾ ನಿಮಗೆ?
ಎಲ್ಲವೂ ಸಾಧಾರಣ ಗೊತ್ತುಂಟು.
ಗೊತ್ತು.
ಎಣ್ಣೆ ಅರಿಶಿನಲ್ಲಿಂದ ಲಾಸ್ಟಿಗೆ ತುಪ್ಪ ತರುವಲ್ಲಿವರೆಗೆ ಸಾಧಾರಣ ಒಂದು ಇಪ್ಪತ್ತೊಂದು ಸೋಬಾನೆ ಗೊತ್ತುಂಟು.
ಬಹುಶಃ ಈ ಭಾಗದಲ್ಲಿ ಅಂತ ಸಮಾರಂಭಗಳಿಗೆ ನೀವು ಹೋಗ್ತಾ ಇದ್ದೀರಾ ಹಾಡ್ಲಿಕ್ಕೆ?
ಅಂದ್ರೆ ಹೋದ್ರೆ ಕೆಲವು ಕಡೆಯಲ್ಲಿ ಸೋಬಾನೆ ಹೇಳಿ ಕೇಳ್ತಾರೆ, ಕೆಲವು ಕಡೆಯಲ್ಲಿ ಹೇಳುದಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಸೋಬಾನೆ ಹಾಡುಗಳೇ ಮರೆಯಾಗ್ತಾ ಇದೆ.
ಹೌದು, ಕೆಲವು ಮತ್ತೆ ಅದನ್ನು ಕೇಳುವವರಿಲ್ಲ, ನಾವು ಹೇಳಿಕೊಂಡಿದ್ದಾಗೆ.
ಹೌದು ಹೌದು, ಸರಿ ಸರಿ ಸರಿ.
ಕೆಲವು ಹೇಳ್ತೇವೆ.
ಯಾಕೆ ಮುಂದೆ ಸಾರಿ ಮುಂದಿನ ಹಾಡು?
ಮುಂದಿನದ್ದು ಇದು ಹಸೆ ಬರೆಯುವ ಹಾಡು.
ಹಸೆ. ಓಕೆ.
ಅಪ್ಪ ಮಕ್ಕಳು ಕೂಡಿ ತುಪ್ಪ ಬೋನವನುಂಡು ಉಕ್ಕಿ ನುಳಿಬಾಜು ಹೆಗಲೇರಿ, ಉಕ್ಕಿ ನುಳಿಬಾಜು ಹೆಗಲೇರಿ ಹೊರಟಾರು ಒಳ್ಳೊಳ್ಳೆ ಮರ ಕಡಿವ ಕೆಲಸಕ್ಕೆ. ಅಣ್ಣ ತಮ್ಮಂದಿರು ಕೂಡಿ ಹಾಲು ಬೋನವನುಂಡು ಚಿನ್ನ ದುಳಿಬಾಜು ಹೆಗಲೇರಿ. ಚಿನ್ನ ದುಳಿಬಾಜು ಹೆಗಲೇರಿ ಹೊರಟಾರು ಒಳ್ಳೊಳ್ಳೆ ಮಣೆ ಕಡಿವ ಕೆಲಸಕ್ಕೆ. ಆಲಾದ ಮಣೆಗೇಳಿ ಆರೇಳು ದಿನವಾದು ಆಲಾದ ಮಣೆಯಾಕೆ ಬರಲಿಲ್ಲ. ಹಸೆ ಬರೆವ ಜಗುಲಿಯಲಿ ಏನುಂಟು ಏನಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲ. ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲದ ಜಗುಲಿಯಲಿ ಹಸೆ ಬರೆವ ಕೋಣೆ ಬಲು ಇಂಬು. ಹಸೆಯ ಬರೆಯಲಿಕ್ಕೆ ಯಾರ್ಯಾರು ಬರಬೇಕು, ತಾಯಿ ಸೋದರದ ಹಿರಿಬಾವ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಸೂರ್ಯದೇವರ ಬಣ್ಣ ಬರಿರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಚಂದ್ರದೇವರ ಬಣ್ಣ ಬರಿರಣ್ಣ. ಆ ಬಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ, ಗಿಳಿರಾಮರ ಬಣ್ಣ ಬರಿರಣ್ಣ. ಚಂದಾಗಿ ಬರೆಯಿರಿ ಚೌಕಾಗಿ ಬರೆಯಿರಿ, ಸೂರ್ಯದೇವರ ಬಣ್ಣ ಬರೆಯಿರಿ. ಮಾವನವರ ಮನೆಯಲ್ಲಿ ಬಾವ ಮಕ್ಕಳು ಹೆಚ್ಚು, ನಿಮ್ಮಯ ಹಸೆ ನೋಡಿ ಜರೆದಾರು. ಹಸೆಯ ಬರೆದವರಿಗೆ ಏನೆಲ್ಲ ಉಂಬಾಳೆ, ಸಣ್ಣಕ್ಕಿ ನಯಲು ಬಲು ಉಂಬಾಳೆ. ಹಸೆ ಬರೆದವರಿಗೆ ಏನೆಲ್ಲ ಉಡುಗೊರೆ, ಶಾಲು ಪಟ್ಟೆಗಳು ಸಮ ಉಡುಗೊರೆ. ಹಸೆ ಬರೆದವರಿಗೆ ಯಾವ್ಯಾವ ವೀಳ್ಯಗಳು, ತಟ್ಟೇಲಿ ವೀಳ್ಯವ ತಂದೀಡಿ, ತಟ್ಟೇಲಿ ವೀಳ್ಯವ ತಂದೀಡಿ.
ವೀಕ್ಷಕರೇ, ಬಹುಶಃ ಇದುವರೆಗೆ ಬೇರೆ ಬೇರೆ ಎಪಿಸೋಡ್ಗಳಲ್ಲಿ ಕೇಳಿರುವುದಕ್ಕಿಂತ ಒಂದು ವಿಭಿನ್ನವಾಗಿ ಡಿಫರೆಂಟ್ ಆದ ಕೆಲವು ಸೋಬಾನೆಗಳನ್ನು ಕೂಡ ತಾವು ಕೇಳಿದ್ದೀರಿ. ಹಸೆ ಬರೆಯುವ ಸಂದರ್ಭದಲ್ಲಿ, ಈ ವಿವಾಹದ ಸಂದರ್ಭದಲ್ಲಿ ಹಸೆ ಬರೆಯುವ ಮಹತ್ವ ಏನು ಕುಸುಮಕ್ಕ?
ಹಸೆ ಬರೆಯುವುದು ಮಹತ್ವ ಅಂದರೆ ಅದೇ ಮದುಮಕ್ಕಳನ್ನು ಇದು ಉಪಚಾರ ಎಲ್ಲ ಆಗಿ ಮನೆಗೆ ಕರ್ಕೊಂಡು ಬರುವಾಗ ಒಳಗೆ ಗೋಡೆಯಲ್ಲಿ ಎರಡು ಇದು ಮಾಡಿ ಅವರನ್ನು ಕೂತ್ಕೊಳಿಸುವ ಜಾಗ, ಒಂದರಲ್ಲಿ ಹುಡುಗನ ಹೆಸರು, ಒಂದರಲ್ಲಿ ಹುಡುಗಿ ಹೆಸರು.
ಹ್ಞೂ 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 ಹ್ಞೂ
ಅದರಲ್ಲಿ ಸೂರ್ಯ ದೇವರದು ಒಂದು ಇದರಲ್ಲಿ, ಒಂದಲ್ಲಿ ಚಂದ್ರ ದೇವರದು.
ಹ್ಞೂ
ಅದಲ್ಲಿ ಅವರನ್ನು ಕೂತ್ಕೊಳಿಸಿ ಅವರಿಗೆ ಹಾಲು ತುಪ್ಪ ಅಲ್ಲಿ ಕುಡಿಸುವುದು.
ಹ್ಞೂ ಓಕೆ, ಸರಿ.
ಅದರ
ಮುಂದಿನ ಹಾಡು.
ಮುಂದಿನ ಹಾಡು ಧಾರೆ.
ಹ್ಞೂ ಮದುವೆಯ ಧಾರೆಯ ಸಂದರ್ಭದ.
ಹಾಂ, ಮದುವೆಯಾಗಿ ಹಾಂ ಧಾರೆ ಸಂದರ್ಭದಲ್ಲಿ.
ಹ್ಞೂ ಸರಿ.
ಮುತ್ತಕ್ಕಿ ಮೆಟ್ಲಲ್ಲಿ ಎಷ್ಟೊತ್ತು ನಿಲ್ಲಲೆ ಮಾವಯ್ಯ ನಾವು, ಬೊಟ್ಟಿಟ್ಟ ಗಂಧ ಬೆವುತಾವು. ಮೂಡಂದ ಬಂದ ಮುತ್ತಿನ ಸುಳಿಗಾಳಿ, ಇನ್ನೆರಡು ಗಳಿಗೆ ತಡಿಗಾಳಿ. ಹವಲಕ್ಕಿ ಮೆಟ್ಲಲ್ಲಿ ಎಷ್ಟೊತ್ತು ನಿಲ್ಲಲೆ ಮಾವಯ್ಯ ನಾನು, ಬೊಟ್ಟಿಟ್ಟ ಗಂಧ ಬೆವುತಾವೋ, ಬೊಟ್ಟಿಟ್ಟ ಗಂಧ ಬೆವುತಾವೋ. ಕನ್ಯೆಯ ಕೈ ಮೇಲೆ ಕಂದನ ಕೈ ಕೆಳಗೆ, ಕನ್ಯೆಗೆ ದಾರೆ ಎರೆಯೀರೋ. ಕಂದನ ಕೈ ಮೇಲೆ ಕನ್ಯೆಯ ಕೈ ಕೆಳಗೆ, ಕಂದಗೆ ದಾರೆ ಎರೆಯೀರೋ. ಕನ್ಯೆಗೆ ಕೈದಾರೆ ಎರೆಯೀರೋ ಮಾವಯ್ಯ, ಮುತ್ತಕ್ಕಿ ಎಸೆದು ಹರಸೀರೋ, ಮುತ್ತಕ್ಕಿ ಎಸೆದು ಹರಸೀರೋ.
ವೀಕ್ಷಕರೇ, ನಮ್ಮ ಜನಪದರ ಬದುಕು ಅದು ವೈಯಕ್ತಿಕ ಸಂಭ್ರಮಗಳ ಸಂದರ್ಭದಲ್ಲಿ, ಆಚರಣೆಗಳ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹಾಡಾಗಿ ಸೋಬಾನೆಗಳಾಗಿ ಹೊರಹೊಮ್ಮಿರುವಂಥದ್ದು. ಅಂಥ ಅನೇಕ ಸೋಬಾನೆ ಹಾಡುಗಳನ್ನು ಹಿರಿಯರು ಹಾಡ್ತಾ ಇದ್ರು. ಇವತ್ತು ಅದು ಕಡಿಮೆ ಆಗಿದೆ. ಬಹುಶಃ ಆ ನಿಟ್ಟಿನಲ್ಲಿಯೇ ಒಂದು ಸುದ್ದಿ ಹೊಸ ಪ್ರಯತ್ನವನ್ನು ಮಾಡ್ತಾ ಇದೆ. ಕುಸುಮಕ್ಕ, ಈ ಮಗುವಿನ ನಾಮಕರಣ ಸಂದರ್ಭದಲ್ಲಿ ಕೂಡ ಸೋಬಾನೆಗಳಿದ್ದಾವೆ ಅಲ್ವಾ?
ಹಾಂ ಹೌದು. ಹಾಂ ಹಾಂ ಆಯ್ತು ಆಯ್ತು.
ಅದನ್ನೊಂದು ಹಾಡ್ತೀರಾ? ಸರಿ.
ಜೋ ಜೋ ಶ್ರೀಕೃಷ್ಣ ಪರಮಾನಂದ, ನಂದ ಗೋಪಿಯ ಕಂದ ಬಾಲ ಮುಕುಂದ, ಜೋ ಜೋ ಜೋ. ಪಾಲುಗಡಲೋಳು ಪವಡಿಸಿದವನೇ, ಒಂದಾಲದೆಲೆಯ ಮೇಲೆ ಮಲಗಿದ ಶಿಶುವೇ, ಶ್ರೀಲಲಿತಾಂಗಿಯರ ವಲ್ಲಭನೇ, ಬಾಲ ನಿನ್ನನು ಪಾಡಿ ತೂಗುವೆನಯ್ಯ, ಜೋ ಜೋ ಜೋ. ಯಾರ ಕಂದ ನೀನಾರ ನೀದಾನಿಯೋ, ಯಾರ ಮಾಣಿಕವೋ ಯಾರ ರತ್ನವೋ, ಸೇರಿತೋ ಎನಗೊಂದು ಚಿಂತಾಮಣಿಯೆಂದು, ಬಾಲ ನಿನ್ನನು ಪಾಡಿ ತೂಗುವೆನಯ್ಯ, ಜೋ ಜೋ ಜೋ. ಗುಣನಿಧಿಯೇ ನಿನ್ನನ್ನು ಎತ್ತಿಕೊಂಡಿದ್ದನು, ಮನೆಯ ಕೆಲಸವಾರು ಮಾಡುವರಯ್ಯ, ಸುಖ ನಿದ್ದೆ ತಂದುಕೋ ಪಣಿಯನನೇ ನೀ ಬೇಗ. ಜೋ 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 ಶ್ರೀಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ ಜೋ ಜೋ.
ಕುಸುಮಕ್ಕ, ಬಹಳಷ್ಟು ಆಸಕ್ತಿಯಿಂದ ಮತ್ತು ಹಿಂದಿನ ಪರಂಪರೆಯನ್ನು ಮುಂದುವರಿಸಬೇಕು ಎನ್ನುವ ದೃಷ್ಟಿಯಿಂದ ತಾವು ಕಲಿತು ಹಾಡ್ತಾ ಇದ್ದೀರಿ. ತಾವು ಇದನ್ನು ಕಲಿಸುವ ಪ್ರಯತ್ನ ಮಾಡ್ತಾ ಇದ್ದೀರಾ?
ಕಲಿಸುವ ಪ್ರಯತ್ನ ಒಂದು ಎರಡು ಮೂರು ಜನರಿಗೆ ಬರೆದು ಕೊಟ್ಟಿದ್ದೇನೆ.
ಹ್ಞೂ
ಮತ್ತೆ ಸೋಬಾನೆ ಇದು ಪುಸ್ತಕದಿಂದ ವಾಟ್ಸಪ್ ಕಳಿಸಿದ್ದೇನೆ ರಿಲೇಷನಿಗೆಲ್ಲ.
ಹ್ಞೂ ಹ್ಞೂ
ಮತ್ತೆ ಮಗಳಿಗೆ ಕಲಿಸ್ಬೇಕು ಅಂತ ಒಂದು ಆಸೆ ಉಂಟು, ಹೇಳ್ತಾ ಇದ್ದೇನೆ ದಿನ ನನ್ನ ಜೊತೆ ಹೇಳು ಅಂತ.
ಸರಿ, ಹ್ಞೂ
ಅವಳು ಈಗ ಇಂಟ್ರೆಸ್ಟ್ ತೋರಿಸುವುದಿಲ್ಲ ದೊಡ್ಡ.
ಸರಿ, ಓಕೆ. ಒಟ್ಟು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ? ನೋಡ್ತಾ ಇದ್ದೀರಿ ಕೂಡ.
ಕಾರ್ಯಕ್ರಮ ನಮಗೆ ತುಂಬ ಒಳ್ಳೆಯದಾಗಿದೆ ಸರ್. ಅಂದರೆ ಈಗ ಸೋಬಾನೆ ತುಂಬ ಹಿಂದುಳಿದಿದೆ.
ಹ್ಞೂ ಹ್ಞೂ
ಅಂದರೆ ನಿಮ್ಮ ಈ ಸುದ್ದಿಯ ಇದರಿಂದ ನಮಗೆ ಒಂದು ಅವಕಾಶ ಸಿಗ್ತಂತೇಳಿ ಖುಷಿ ಆಗ್ತದೆ.
ಹ್ಞೂ ಓಕೆ
ಹಾಗೆ ನಿಮಗೆ ಸುದ್ದಿಯವರಿಗೆ ನಮ್ಮ ತುಂಬ ಧನ್ಯವಾದಗಳು.
ಓಕೆ, ಕೃತಜ್ಞತೆಗಳು. ಕೊನೆಯದಾಗಿ ಒಂದು ಹಾಡು.
ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಗೆ ಎತ್ತಿದಳಾರತಿಯ, ಗೋಕುಲದೊಳು ಪುಟ್ಟಿ ಗೋಗಳನೇ ಕಾಯ್ದು ಗೋಪಾಲ ಶ್ರೀಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಗೆ ಎತ್ತಿದಳಾರತಿಯ. ಗೊಲ್ಲರ ಮನೆಯಲ್ಲಿ ಹಾಲ ಮೊಸರ ಕದ್ದು ಮಧುರೆಯ ಶ್ರೀಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಗೆ ಎತ್ತಿದಳಾರತಿಯ. ಮಧುರೆಯೊಳಗೆ ಪೋಗಿ ಮಾವ ಕಂಸನ ಕೊಂದು ಮಧುಸೂದನ ಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಗೆ ಎತ್ತಿದಳಾರತಿಯ.
ವೀಕ್ಷಕರೇ, ಪ್ರತಿ ಸೋಬಾನೆ ಹಾಡಿನಲ್ಲೂ ಅರ್ಥ ಇದೆ, ಸಂದೇಶ ಇದೆ, ಕಥೆ ಇದೆ, ಎಲ್ಲವೂ ಕೂಡ ಇದೆ. ಇದೆಲ್ಲವೂ ಕೂಡ ನಮ್ಮ ಜನ ಸಂಸ್ಕೃತಿಯ ಒಂದು ಭಾಗ ಕೂಡ, ನಮ್ಮ ಆಚರಣೆಗಳು ಪದ್ಧತಿಗಳ ಒಂದು ಭಾಗ. ಕುಸುಮಕ್ಕ ತುಂಬ ವೆರೈಟಿಯಾದ ಡಿಫರೆಂಟ್ ಆದ ಅನೇಕ ಸೋಬಾನೆ ಹಾಡುಗಳನ್ನು ಹಾಡಿದರು. ಇದೇ ರೀತಿ ತಾವು ಕೂಡ ಇನ್ನು ಮುಂದೆ ಕೂಡ ಈ ಒಂದು ಸೋಬಾನೆ ಹಾಡಿನ ಮೂಲಕ ಇನ್ನಷ್ಟು ಹಾಡ್ತಾ ಇರಿ ಮತ್ತು ಇತರರಿಗೆ ಕಲಿಸ್ತಾ ಇರಿ ಎನ್ನುವುದು ನಮ್ಮ ಆಶಯ ಕೂಡ. ಒಳ್ಳೆಯ ಹಾಡುಗಳನ್ನು ಹಾಡಿದಿರಿ. ಸುದ್ದಿ ಸಮೂಹ ಸಂಸ್ಥೆ ಪರವಾಗಿ ತಮಗೆ ಧನ್ಯವಾದಗಳು.
ನಿಮಗೂ ಕೂಡ ನಮ್ಮ ಧನ್ಯವಾದಗಳು ಸರ್.
ಪ್ರಿಯ ವೀಕ್ಷಕರೇ, ಕುಸುಮಕ್ಕ ಹೇಳ್ತಾ ಇದ್ರು ಕೆಲವು ಮನೆ ಮದುವೆ ಮನೆಗಳಲ್ಲಿ ಹಾಡ್ತಾ ಇದ್ರು, ಕೇಳುವ ಜನರು ಇರೋದಿಲ್ಲ ಅಂತ.
ನಾವು ಈ ಹಾಡುಗಳನ್ನು ನಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಚಾನೆಲ್ಗಳ ಮೂಲಕ ಪ್ರಚಾರ ಮಾಡಿದಾಗ ಬಹುಶಃ ಒಂದು ಎಪಿಸೋಡನ್ನು ಸುಮಾರು ಹತ್ತು ಸಾವಿರಕ್ಕಿಂತಲೂ ಅಧಿಕ ಮಂದಿ ನೋಡ್ತಾ ಇದ್ದಾರೆ. ಹಾಗಾಗಿ ಖಂಡಿತ ನೀವು ಭ್ರಮನಿರಸನಗೊಳ್ಳಬೇಕಾದ್ದಿಲ್ಲ. ಇಂಥ ಹಾಡುಗಳನ್ನು ಈ ಮಾಧ್ಯಮಗಳ ಮೂಲಕ ಹಾಕಿದಾಗ ಸಾಕಷ್ಟು ಜನ ನೋಡ್ತಾರೆ. ಖಂಡಿತವಾಗಿ ಅದನ್ನು ಪ್ರೇರಣೆಯನ್ನು ಪಡೀಲಿ ಮತ್ತು ಈ ಸೋಬಾನೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಈ ಒಂದು ನಮ್ಮ ಪ್ರಯತ್ನ ಕೂಡ ಕಾರಣ ಆಗಲಿ ಎನ್ನುವುದು ನಮ್ಮ ಹೃದಯವಾದಂಥ ಒಂದು ಆಶಯ. ಕನಕಬಜಲು ಗ್ರಾಮದ ಅಡ್ಕಾರಿನಿಂದ ಯಶ್ವಿತ್ ಕಾಳಮನೆ ಮತ್ತು ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಜೊತೆ ದುರ್ಗಾಕುಮಾರ್ ನಾಯಕರೇ, ಸುದ್ದಿ ನ್ಯೂಸ್ sullia.
ಅಪ್ಪ ಮಕ್ಕಳು ಕೂಡಿ ತುಪ್ಪ ಬೋನವನುಂಡು ಉಕ್ಕಿ ನುಳಿಬಾಜು ಹೆಗಲೇರಿ ಅವಲಕ್ಕಿ ಮೆಟ್ಲಲ್ಲಿ ಎಷ್ಟೊತ್ತು ನಿಲ್ಲಲೆ ಮಾವಯ್ಯ ನಾನು ಬೊಟ್ಟಿಟ್ಟ ಗಂಧ ಬೆವುತಾವೋ. ಜೋ ಜೋ ಶ್ರೀಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ ಜೋ ಜೋ. ಎತ್ತಿದಳಾರತಿಯ ಶ್ರೀ ಸತ್ಯಭಾಮಿಗೆ ಎತ್ತಿದಳಾರತಿಯ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.